Hi hello friends, welcome back to my channel. ಎಲ್ಲರೂ ಹೇಗಿದ್ದಾರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಗೈತಿ. ಮ್ಯಾಲೆ ಬಂದು ಟೆರಸ್ ಮೇಲೆ ತರವಾಗ ತಲೆಗೆ ಎಣ್ಣೆ ಹಾಕಿನಿ. ಸೊ ಹಂಗಾಗಿ ಕುಂಚಿ ಕಟ್ಟೀನಿ, ಮಲ್ಕೊಂಡಿರ್ತಾನವ. ಬೆಳಗ್ಗೆ ನಂತರ ಸ್ವಲ್ಪ ಕ್ಲಿಪ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಅದನ್ನ ನೋಡ್ಕೊಂಬರ್ರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ನಮ್ಮದು ವಾತಾವರಣ ಯಾವ ಥರ ಅದಂತ. ಬಿಸಿಲು ಬಿದ್ದೈತಿ ಫ್ರೆಂಡ್ಸ್ ಇವತ್ತು. ಬಟ್ ಇವರಿಗೆಲ್ಲ ಆಟ ಆಡ್ಬೇಕಂತಂದ್ರೆ ನಮ್ಮ ಓನರೆಲ್ಲ ಬಟ್ಟೆ ಹಾಕಿಟ್ಟಾರ, ಏನು ಮಾಡೋಕ್ಕಾಗಂಗಿಲ್ಲ. ಮತ್ತು ಇವಾಗ ಕೆಳಗೆ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್ ಅವ್ರಿಗೆ ಆಟ ಆಡೋಕೆ. ಬರ್ರಿ. ಹಾಯ್ ಮಾಡಪ್ಪಜಿ. ಹಾಯ್. ಶುಭಿ.
ಸೊ ಫ್ರೆಂಡ್ಸ್, ಇಲ್ಲಿ ಬೆಳಗ್ಗೆನೆ ನಮ್ಮ ಮನೆಯವ್ರಿಗೆ ಟಿಫನ್ ಮಾಡೋದಿತ್ತು. ಸೊ ಹಾಗಾಗಿ ಚಪಾತಿ ಮಾಡಾಕತ್ತಿದ್ನೆ. ಟೈಮ್ ಭಾಳ ಇರಲ್ಲ, ಏಳು ಗಂಟೆ ಅನ್ನಟ್ಲೆ ಹೋಗ್ತಾರೆ. ಸೊ ಹಾಗಾಗಿ ಫಾಸ್ಟ್ ಚಪಾತಿನ ಮಾಡಿಕೊಂಡೆ. ರೆಡಿ ಆದ ಫ್ರೆಂಡ್ಸ್ ಚಪಾತಿ, ನೋಡ್ತಾ ಇರ್ಬೋದು ಇಲ್ಲಿ. ಹಾಗೆಯೇ ಚಪಾತಿ ಜೋಡಿ ಹೀರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ನೈಟೇ ಕಟ್ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಆ ಪಲ್ಯ ಮಾಡ್ಬೇಕಂತ ಕಾರಣಾಂತರಗಳಿಂದ ಈ ಪಲ್ಯನ ಮಾಡಲಿಲ್ಲ ಫ್ರೆಂಡ್ಸ, ಬೇರೆ ಪಲ್ಯ ಮಾಡಿದ್ನೆ ನೈಟ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಗ್ಗರಣೆ ಕೊಟ್ಟೀನಿ. ಇವಾಗ ಹುರ್ಕೊಂಡು ಇಟ್ಕೊಂಡಿದ್ನೆಲ್ಲ ಹಗಲು ಸಾರಿ ಹೀರೆಕಾಯಿನ, ಅದನ್ನ ಇವಾಗ ಮಿಕ್ಸ್ ಮಾಡಿ ಪಲ್ಯ ರೆಡಿ ಮಾಡಬೇಕು. ಇಷ್ಟು ಚಪಾತಿ ಅದು ಫ್ರೆಂಡ್ಸ. ನೋಡಿ, ಇದನ್ನು ಹುರ್ ಹುರ್ಕೊಂಡಿದ್ದೀನಿ. ಹೀರೆಕಾಯಿನ ಹುರಿದು ಮಾಡಿದರೆ ಟೇಸ್ಟ್ ಫ್ರೆಂಡ್ಸ್. ನೋಡಿ, ಫೈನಲಿ ಹೀರೆಕಾಯಿ ಪಲ್ಯ ರೆಡಿ ಆಯಿತು. ಒಂದು ಸ್ವಲ್ಪ ಹೊರಗೆ ಹೋಗಿದ್ನೆ ನಾನು, ಹಾಗಾಗಿ ಸ್ವಲ್ಪ ಹೊತ್ತಿತ್ತು. ಫುಲ್ ಹೊತ್ತಿದ್ದಿಲ್ಲ, ಕಡೆಗೆ ಇಷ್ಟೇ ಇದು ಆಗಿತ್ತು. ಅವ್ರಿಗೂ ಬುತ್ತಿ ಮಾಡಿ ಕೊಟ್ಟೆ ಫ್ರೆಂಡ್ಸ, ರೈಸ, ಪಲ್ಯ, ಚಪಾತಿ. ಹಂಗೆ ನೋಡ್ತಾ ಇರ್ಬೋದು, ಮಳೆ ಸ್ಟಾರ್ಟ್ ಐತೆ ಫ್ರೆಂಡ್ಸ್ ನಮ್ಮ ಸೈಡ್ ಅಂತೂ. ನೋಡಿ, ಮಳೆ ಅಂತೂ ಬಿಡವಲ್ಲೇ ಆಗೈತಿ. ಏಳು ಗಂಟೆ ಅದಾಗಿತ್ತು, ಫುಲ್ ಬೆಳಕು ಬಿದ್ದಿತ್ತು ನೋಡಿ. ಹಾಗೇನೆ ಫ್ರೆಂಡ್ಸ್, ಇವಾಗ ಚಹಾ ಕುಡಿಯೋಣ ಬರ್ರಿ. ನಾನು ಫ್ರೆಶ್ ಅಪ್ ಆಗಿ ಇಲ್ಲಿ ನಮ್ಮ ಮನೆಯವರು ನೈಸ್ ಬಿಸ್ಕಿಟ್ ತೊಗೊಂಬಂದಿದ್ರು. ಇದು ಕೊಕೊನಟ್ ಬಿಸ್ಕಿಟು, ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ. ಸೊ ಹಾಗೇನೆ ಇಲ್ಲಿ ಚಹಾ ಮಾಡ್ಕೊಂಡೆ ಫ್ರೆಂಡ್ಸ್. ಚಹಾ ಕೂಡ ರೆಡಿ ಆಯಿತು, ಪಲ್ಯ ರೆಡಿ ಆಗಿತ್ತು. ಅವ್ರಿಗೆ ಇಷ್ಟ ಕಟ್ಟಿ ಚಹಾ ಇಷ್ಟು ಕೊಟ್ಟು ಕಳಿಸ್ಬೇಕು ಇವಾಗ. ಸೊ ಹಂಗನ ಹಾಲು ಕಾಯಾಗಿಟ್ಟೀನಿ ಫ್ರೆಂಡ್ಸ್, ಇಲ್ಲಾಂದ್ರೆ ಹಾಲು ಮರೆತು ಬಿಡ್ತೀನಿ ನಾನು ಕಾಯಿಸೋದೆ. ಇಲ್ಲಿ ನೋಡ್ತಾ ಇರ್ಬೋದು, ಚಹಾ ಕೂಡ ಕೊತ ಕೊತ ಅಂತ ಕುದಿಯಕತ್ತೈತಿ. ಇವಾಗ ಗ್ಯಾಸ್ನ ಆಫ್ ಮಾಡಿ ಸೋಸಿ ಚಹಾ ಮತ್ತು ಬಿಸ್ಕಿಟ್ ತಿನ್ನೋದಷ್ಟೇ ಕೆಲಸ. ಬಿಸ್ಕಿಟ್ ಎಷ್ಟು ಭಾರಿ ಅದಾವ ನೋಡಿರಿ ಫ್ರೆಂಡ್ಸ್, ಮಸ್ತ್ ಅಂದ್ರೆ ಮಸ್ತ್ ಅದಾವ. ಇವಾಗ ನಮ್ಮ ಮನೆಯವರು ನಾವು ಚಹಾ ಕುಡಿಯಾಕತ್ತೀವಿ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣ. ಹಾಗೇನೆ ಬುತ್ತಿ ರೆಡಿ ಮಾಡೀನಿ ಫ್ರೆಂಡ್ಸ. ಒಂದು ಡಬ್ಬಿ ಒಳಗೆ ಚಪಾತಿ, ರೈಸ್ ಮತ್ತು ಪಲ್ಯ. ಮೂರು ಡಬ್ಬಿ ಖಾಲಿ ಐತಿ, ಮೂರು ಡಬ್ಬಿನೂ ಕಟ್ಟೀನಿ. ಇವಾಗ ಚಹಾ ಕೊಡೋಣ ಬರ್ರಿ.
ಫ್ರೆಂಡ್ಸ್, ಇವಾಗ ಒಂದು ಹತ್ತು ನಿಮಿಷ ಆಟ ಆಡಿಸ್ತೀನಿ, ಆಟ ಆಡಿಸಿ ಕರ್ಕೊಂಡು ಹೋಗ್ತೀನಿ. ಸೊ ಈ ಒಂದು ವಿಷಯನ ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕಂತ ಮಾಡೀನಿ ಫ್ರೆಂಡ್ಸ. ಏನಪ್ಪ ಅಂತಂದ್ರೆ, ನಮ್ಮ ಮಮ್ಮಿದೇನೋ ಗೃಹಲಕ್ಷ್ಮಿದ ಅಮೌಂಟ್ ಬಂದತ್ತ ಕಾಲ್ ಮಾಡಿದರು, ನಮ್ಮ ಆರುಗೆ ಸೈಕಲ್ ಕೊಡಿಸ್ತೀನಿ ಅಂತ ಹೇಳ್ಯಾರ. ಗೃಹಲಕ್ಷ್ಮಿದ ರೊಕ್ಕ ಬಂದಾವತ್ತ ಫ್ರೆಂಡ್ಸ. ಸೊ ಕಾಲ್ ಮಾಡಿ ಹೇಳಿದ್ರು ಏನಾದರೂ ಬೇಕೇನೋ ಅಂತ ಹೆಂಗೇರಿ. ನಮ್ಮ ಅಥರ್ವ ಆರು ಸೈಕಲ್ ಸೈಕಲ್ ಅನ್ನಂತಾನೆ ಫ್ರೆಂಡ್ಸ. ಏನು ಮಾಡ್ತಾರೆ ಗೊತ್ತಿಲ್ಲ. ಒಂದು ಸೈಕಲ್ ಇತ್ತು ಒಂದು, ಹಾಳು ಮಾಡಿ ಹೋಗ್ತಾರೆ. ಸೊ ಇನ್ನೂ ಒಂದು ಸೈಕಲ್ ತೊಗೋಬೇಕು ಅನ್ನೋದು ಐತಿ, ಯಾಕಂದ್ರೆ ಮತ್ತೊಬ್ರ ಸೈಕಲ್ ನೋಡಿ ಭಾಳ ಹಠ ಮಾಡತ್ತಾರ ಅವರು. ಸೊ ಹಾಗಾಗಿ ಬಿಸಿಲು ಭಾಳ ಐತಿ ಫ್ರೆಂಡ್ಸ, ಬೇಡ ಅಂದರೂ ಕೇಳಕತ್ತಿಲ್ಲ, ಆಟ ಆಡ್ತೀನಿ ಅನ್ನೋ ಅಂತಾರೆ. ನಮ್ಮ ಮಮ್ಮಿ ನನಗಂತ ಏನೂ ಮಾಡಲ್ಲ ಫ್ರೆಂಡ್ಸ, ಮೊಮ್ಮಕ್ಕಳ ಮೇಲೆ ಭಾಳ ಜೀವ. ಯಾಕಂತಂದ್ರೆ ಮದ್ವೆಯಾಗಿ ಐದು ವರ್ಷ ಆದರೂ ಒಂದು ದಿನ ಅವ್ರು ಕೊಬ್ಬರಿ ಕುಬ್ಸ ಕೊಟ್ಟಿಲ್ಲ ನನಗೆ. ಯಾಕೋ ಗೊತ್ತಿಲ್ಲ, ಅಂದ್ರೆ ಜೀವ ಇಲ್ಲ ಅಂತಲ್ಲ, ನನ್ನ ಮೇಲೆ ಜೀವ ಅದಾರ, ಬಟ್ ಅದೇನೋ ಗೊತ್ತಿಲ್ಲ, ಅಷ್ಟು ಕೊಬ್ಬರಿ ಕುಬ್ಸ ಕೊಟ್ಟಿಲ್ಲ. ಅದೇನೋ ತವ್ರ ಮನೆದು ಒಂದು ಆಸೆ ಅಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ನನಗೂ ಕೊಡ್ತಾರೇನೋ ಅನ್ನೋದೊಂದು ಹಂಬಲ ಇರ್ತೈತಿ, ಬಟ್ ಅವ್ರು ಕೊಟ್ಟೇ ಇಲ್ಲ, ಯಾಕೆ ಗೊತ್ತಿಲ್ಲ. ಬಟ್ ಮನೆ ಒಳಗೆ ಹಬ್ಬ ಎಲ್ಲ ಥರನೂ ಮಾಡಲ್ಲ ಫ್ರೆಂಡ್ಸ್. ಏನಂತಾರಲ್ಲ, ಕರ್ಜಿಕಾಯಿ ಅದು ಇದು ಏನು ಮಾಡೋಂಗಿಲ್ಲ. ಸೊ ನಾಗಪ್ಪ ಒಂದು ಎರಡು ಥರ ಉಂಡೆ ಮಾಡಿ, ಚೂಡ, ಆಮೇಲೆ ಚಕ್ಲಿ ಮಾಡಿ ಇಷ್ಟೇ ಹಾಲು ಎರಿತಾರೆ ಅವರು. ಯಾಕಂತಂದ್ರೆ ಮನೆ ಒಳಗೆ ಮಾಡೋರು ಯಾರೂ ಇಲ್ಲ ಪಾಪ, ಯಾಕಂದ್ರೆ ಅವರು ಹೊರಗೆ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ಅದಕ್ಕೆ ಕೊಡಲಿಕ್ಕಿಲ್ಲ ಅನ್ಸುತ್ತೆ. ಅಂದ್ರೆ ಡ್ರೆಸ್ ತಗೋರಿ ಅಂತ ಅಮೌಂಟ್ ಹಾಕ್ತಾರೆ ಫ್ರೆಂಡ್ಸ್, ಎರಡು ಸಾವಿರ ಅದು ಹಾಕ್ತಾರೆ ಹಬ್ಬಕ್ಕೆ ತಗೋರಿ ಅಂತ ಹಿಂಗೆ. ಬಟ್ ಕರ್ಯಾಕ ಬರಂಗಿಲ್ಲ ಫ್ರೆಂಡ್ಸ್, ನೀವೇ ಬಾ ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರದ್ದು ಸ್ಕೂಲಿಗೆ ಹೋಗ್ತಾರಲ್ಲ, ಸೊ ಹಂಗಾಗಿ ಸೂಟಿ ಕೊಟ್ಟಿರಂಗಿಲ್ಲ, ಅದು ನಮ್ಮ ಮನೆಯವ್ರು ಕಳ್ಸಂಗಿಲ್ಲ, ಅವ್ರು ಕರ್ಯಾಕ ಬರಂಗಿಲ್ಲ ಅಂತ ಹೇಳ್ತಾರೆ. ಹಂಗೇನಿಲ್ಲ, ಒಂದು ಸತ ಬಿಟ್ಟು ಬಂದಿರ್ತಾರೆ. ಬಟ್ ಅಮೌಂಟ ರೊಕ್ಕ ಕೊಟ್ಟಿರ್ತಾರೆ ಫ್ರೆಂಡ್ಸ, ಡ್ರೆಸ್ ತೊಗೋರಿ ಏನು ಬೇಕಾದ್ ಮಾಡ್ತಾರೆ. ಸೊ ಅವರಿಗೆ ಬಿಡುವಿಲ್ಲ. ಸೊ ಹಾಗಾಗಿ ನಂಗೆ ಒಟ್ಟು ಕೊಬ್ಬರಿ ಕುಬ್ಸಾನೇ ಕೊಟ್ಟಿಲ್ಲ ಫ್ರೆಂಡ್ಸ್. ಅದೊಂದು ಆಸೆ ನನಗೆ ಕೊಡ್ತಾರೇನಂತ, ಬಟ್ ನಾನು ಕೇಳಿಸ್ಕೋಬೇಕಾಗುತ್ತೆ. ಇರ್ಲಿ, ಕೊಡಲಿಲ್ಲ ಅಂದ್ರೆ ನಡೀತಾ, ನಮ್ಮ ಮನೆಯವ್ರು ಏನು ನನಗೇನು ಕಮ್ಮಿ ಮಾಡಿಲ್ಲ, ಹಂಗಂತ ನಮ್ಮ ಮಮ್ಮಿನೇನು ಕಮ್ಮಿ ಮಾಡಿಲ್ಲ. ಸೊ ಹಾಗಾಗಿ ಏನು ಕಡಿಮೆ ಮಾಡಿಲ್ಲ, ಬಟ್ ಕರ್ದಿಲ್ಲ ಫ್ರೆಂಡ್ಸ. ಸೊ ಅದೊಂದು ಬೇಜಾರು, ಕಾದೆ ಕಾದೆ ಕೊಡ್ತಾರೆ ಅಂತ ಅಂಕೇರಿ ಕಾದು ಕಾದು ಅವ್ರ ಮನೇಲಿ ಕೊಬ್ಬರಿ ಕುಬ್ಸ ಬರುತ್ತಂತ ಕಾದು ಕಾದು ವೇಟ್ ಮಾಡಿದೆ ಫ್ರೆಂಡ್ಸ್, ಕೊನೆಗೂ ಬರಲೇ ಇಲ್ಲ. ಇರಲಿ, ಏನು ಬೇಜಾರೇನಿಲ್ಲ ಫ್ರೆಂಡ್ಸ್, ಅಂದ್ರೆ ಬೇಜಾರು ಬಟ್ ಕೊಟ್ಟಿಲ್ಲ ಅಂತ ಸಿಟ್ಟೇನಿಲ್ಲ. ನಮ್ಮ ಮಮ್ಮಿ ಮೇಲೆ ಅಪಾರವಾದ ಪ್ರೀತಿ ಐತಿ ನನಗೆ. ಯಾಕಂದ್ರೆ ಪರಿಸ್ಥಿತಿನ ಅರ್ಥ ಮಾಡ್ಕೋತೀನಿ, ಯಾರೂ ಮನ್ಯಾಗ ಮಾಡೋರಿಲ್ಲ ಪಾಪ, ಅವ್ರಿಗೂ ಟೈಮ್ ಸಿಗಲ್ಲ. ಹಾಗಾಗಿ ಇಲ್ಲಾಂದ್ರೆ ನಾವು ಲವ್ ಮ್ಯಾರೇಜ್ ಆದರೂ ನಮ್ಮದೆಲ್ಲ ಇಷ್ಟೆಲ್ಲ ಹೋಗೋದು, ಡೆಲಿವರಿ ಅದು ಫ್ರೆಂಡ್ಸ್. ಅದನ್ನ ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕಂತಂದೆ. ಎಷ್ಟೇ ವಯಸ್ಸಾದರೂ ತವ್ರ ಮನೆದು ಮೇಲೆ ಪ್ರೀತಿನೇ ಕಡಿಮೆ ಆಗಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಬಿಸಿಲೈತಿ ಫ್ರೆಂಡ್ಸ, ಕೆಳಗೆ ಹೋಗ್ಬೇಕನ್ನತ್ತೆ. ನಮ್ಮ ಆರು ಬರವಲ್ಲಿ ಆಗ್ಯಾನ. ಅಥರ್ವ ಆರು ನಡ್ರಿ ಅವ್ ಕೆಳಗ. ಹಾಯ್ ಮಾಡಪ್ಪ, ಹಾಯ್ ಹಾಯ್.
ನೋಡಿ ಫ್ರೆಂಡ್ಸ್, ಫುಲ್ ಬಿಸಿಲೈತಿ, ಇಂಥದ್ರೊಳಗೆ ಆಟ ಆಡತ್ತಾರ ಇವರು. ಅಲ್ಲಿ ಯಾರದು? ಅತ್ತರ್ವಾ ಹತ್ತು ಹತ್ತು ಅಲ್ಲ ಹತ್ತು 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 ಅಲ್ಲಿ ನೋಡು. ಬರೀ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಿಸಿಲೈತಿ, ಕೆಳಗೆ ಹೋಗ್ತೇವೆ. ಏ ಕೆಳಗೆ ಹೋಗೋಣ ಪಜ್ಜಿ, ಬೇಡ, ಇಂಥ ಬಿಸಿಲೈತಪ್ಪ, ಮಲ್ಕೊಂಡು ನಾಲ್ಕು ಗಂಟೆಗೆ ಬರೋಣ. ಹಾಂ, ನಿಂಗೆ ಆಯಿ ಏನು ಕೊಡಿಸ್ತೀನಂದ್ಲ? ಸೈಕಲ್ ಕೊಡಿಸ್ತೀನಂದ. ನೀನೇ ಲಕ್ಕಿ ಅದಿ ನೋಡಪ್ಪ. ಹಾಂ, ನಮ್ಗೊಂದು ಖರ್ಚಿಗೆ ಕೊಡ್ಸಂಗಿಲ್ಲ ಯಾರು. ಹ್ಞೂ, ಈ ಕಡೆ ಪಪ್ಪ ಎಲ್ಲ ಕೊಡಿಸ್ತಾನ, ಆ ಕಡೆ ಆಯಿ ಕೊಡಿಸ್ತಾಳ, ನಂಗೆ ಯಾರು ಕೊಡ್ಸಲ್ಲ. ನಂಗೆ ನೀ ಕೊಡಿಸ್ತಿಲ್ಲಪ್ಪ, ನೀ ದೊಡ್ಡವಾದ್ಮ್ಯಾಗ ನಂಗೆ ಕೊಡಿಸ್ತಿಲ್ಲ. ಏನು ಕೊಡಿಸ್ತಿ?
ಚಾಕಿ ಹ್ಞೂ ಚಾಕಿ ಕಟ್ಟಿ
ಚಾಕಿ ಕೊಡಿಸ್ತೀಯಾ? ಅವ್ವ ನನ್ನ ಬಂಗಾರಿ. ನೋಡ್ರಿ ಫ್ರೆಂಡ್ಸ್, ಅವ್ರು ದೊಡ್ಡ ಆದ್ಮ್ಯಾಗ ಚಾಕ್ಲೇಟ್ ಕೊಡಿಸ್ತಾನ.
ಎಲ್ಲಿ ಬೇಡ ಮಮ್ಮಿ ಎಲ್ಲಿ ಹೋಯ್ತಾ?
ಏರೋಪ್ಲೇನ್ ಹೋಯ್ತದು, ಅಲ್ಲಿ ಮ್ಯಾಲ ಹೋಯ್ತದು.
ಎಲ್ಲಿ ಹೋಯ್ತು? ಕಾಣ ನೋಡ.
ಹ್ಞೂ, ಮಳಿ ಫುಲ್ ಬಂದು ನೀರು ನಿಂತೈತಿ. ಇಲ್ಲಿ ನಮ್ಮ ಓನರ್ ಹಿಂದ್ ಸೈಟ್ ನೋಡಿ ಫ್ರೆಂಡ್ಸ್, ಇದು ಗಾಳಿ ಐತಿ, ನನ್ನ ಅವಾಜ್ ಕೇಳಿಸ್ತತಿಲ್ಲ ಗೊತ್ತಿಲ್ಲ. ಇದು ಯಾವ ಗಿಡ ಗೊತ್ತಿಲ್ಲ ಫ್ರೆಂಡ್ಸ್ ನನಗೂ. ಇದು ಯಾವ ಗಿಡ ಅಪ್ಪಾಜಿ ನಿಂಗೇನು ಗೊತ್ತಿರುತ್ತೆ, ನಂಗೆ ಗೊತ್ತಿಲ್ಲ. ಅಲ್ಲಿ ಅವರು ಕೋಳಿಗೆ ಕುರಿಗೆ ಮೇವು ಹಚ್ಚಾರ ಫ್ರೆಂಡ್ಸ್. ಇದಿಷ್ಟೆಲ್ಲ ಹಾಂ ಏನಂತಾರಲ್ಲ, ಪ್ರಾಣಿಗಳಿಗೆ ಸಡ್ಡು ಹಾಕಿ ಹೊಡೆದಾರ ಪತ್ರದ. ಇಷ್ಟು ಇದೆಲ್ಲ ಬಟ್ಟೆ ಒಣಕ್ಯಾರ. ಇವ್ರಿಗೆ ಆಟ ಆಡಕ್ಕೆ ಜಾಗನೇ ಇಲ್ಲ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಬಿಸಿಲು ಐತಿ. ಹೋಗೋಣಪ್ಪಾಜಿ ಕೆಳಗ.
ಕೆಳಗೆ ಬಂದ್ವಿ ಫ್ರೆಂಡ್ಸ. ನಮ್ಮ ಆರೋಗ್ಯ ರಂಬೇಶಿ ಕೆಳಗೆ ಕರ್ಕೊಂಬಂದೆ. ಬರ್ರಿ ಒಳಗೆ ಹೋಗೋಣ. ಎಲ್ಲ ಕಸ ಅದು ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ನೆ. ಮ್ಯಾಲೆ ಅವ್ರಿಗೆ ಆಟ ಆಡಕ್ಕೆ ಕರ್ಕೊಂಡು ಹೋಗಾಕ ಎಲ್ಲ ಕ್ಲೀನ್ ಐತಿ. ಇವಾಗ ಅವ್ರೇನೋ ಬೇಡ ಥರ ಕೊಡ್ತೀನಿ ಬರ್ರಿ ಫ್ರೆಂಡ್ಸ್.
ಗೋಡಂಬಿ ಕೊಡ್ತೀನಿ ಅಂತ ಕೆಳಗೆ ಕರ್ಕೊಂಬಂದಿನಿ ಅವ್ರಿಗೆ. ಇವಾಗ ಬೇಡ ಕೊಡ್ತೀನಿ ಅವ್ರಿಗೆ. ಈ ಗೋಡಂಬಿ ಎರಡೆರಡೆ ಕೊಡ್ತೀನಿ ಫ್ರೆಂಡ್ಸ್, ಭಾಳ ಕೊಡಲ್ಲ, ಹೀಟ್ ಜಾಸ್ತಿ. ಅಥರ್ವಾಗ ಒಂದು ಕೊಡ್ತೀನಿ, ಯಾರಿಗೆ ಎರಡೆರಡು ಕೊಡ್ತೀನಿ. ಆ್ಯಕ್ಚುಲಿ ನೆನೆಸಿ ಕೊಡಬೇಕು ಫ್ರೆಂಡ್ಸ, ನೆನಪೇ ಆಗಂಗಿಲ್ಲ.
ಬೇಕಾ? ತೋನುತ್ತೆ ತೋನೆ
ಹಿಡಿ ಹಿಡಿ ತಗೋ. ಯಾರು ನೀವು ಒಂದೇ ತಗೋ, ಹತ್ತು. ನೀ ಯಾರು ಎರಡು ತಗೋ, ನೀ ಎರಡು ತಗೋ, ನೀವು ಒಂದು ಕೊಡು.
ಹಾ ನಾನು ತೋತಿ
ಹಿಡಿ, ನಿಂಗೆ ತಿನ್ನಕ್ಕೆ ಬರಂಗಿಲ್ಲ.
ನನ್ನ ತೋತಿ
ಒಟ್ಟು ಪಾಕೆಟ್ ಇಲ್ಲ.
ಬೇಕಾ?
ಹಾಂ, ನಿನಗೆ ಬೇಕು, ನಿನಗೆಲ್ಲ ಬೇಕಾಗ್ತಾವೆ. ಸರಿಪಾ, ನೀ ಬಾದಾಮಿ ತಗೋನೇನು? ಸರಿ, ಬೇಡ.
ನನ್ನ
ಹ್ಞೂ ಫ್ರೆಂಡ್ಸ್, ಮ್ಯಾಲೆ ಬಿಸಿಲಿತ್ತು, ಒಂದು ಗ್ಲಾಸ್ ನೀರು ಕುಡಿತೀನಿ, ಒಂದು ಲೋಟ, ಗ್ಲಾಸ್ ಅಲ್ಲ.
ಮಮ್ಮಿ ಏನು ಕುಡ್ದಿ?
ಹ್ಞೂ ನೀರು ಬೇಕಾ ನಿಮ್ಗೆ? ನೀರು ಕೊಡಲಿ ಫ್ರೆಂಡ್ಸ್? ಇವಾಗ ಮಲಗಿಸ್ತೀನಿ, ಮಲಗಿಸದ್ದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ನಾನು ಇವ್ರ ಜೋಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಾಕತ್ತಿದ್ನಿ, ಆಟ ಆಡಾಕತ್ತಿದ್ನಿ ಫ್ರೆಂಡ್ಸ. ಸಂಜೆ ಕಡ್ಸೆ ಹೋಗಿದ್ವಿ ಮ್ಯಾಲೆ, ಫುಲ್ ಎಲ್ಲ ತಂಪಿತ್ತು, ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತಲ್ಲ, ಸೊ ಹಾಗಾಗಿ ಆ ಟೈಮ್ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್ ಮ್ಯಾಲೆ ಆಟ ಆಡೋಕೆ. ಕೆಳಗೆ ಬಿಡೋಂಗಿಲ್ಲ. ಹಾಗಾಗಿ ನಮ್ಮ ಅಥರ್ವ ಇಲ್ಲ ಹಾಯ್ ಮಾಡಾಕತ್ತಿದ್ನ, ಸೌಂಡ್ ಬಂತು. ಸೊ ಹಾಗಾಗಿ ಅದು ಮ್ಯೂಟ್ನ ಮಾಡಿ ಮತ್ತು ವಾಯ್ಸ್ ಓವರ್ ಕೊಡಾಕತ್ತೀನಿ ಫ್ರೆಂಡ್ಸ. ಹಾಯ್ ಮಾಡಾಕತ್ತಿದ್ನ. ಇಲ್ಲಿ ನೋಡಿ ಫ್ರೆಂಡ್ಸ, ಸಂಜೆ ಹಾಕೋತ ಬರಾಕತ್ತೈತಿ. ಮೋಡ ಎಷ್ಟು ಚಂದ ಕಾಣಕತ್ತೈತಿ, ಮುಗಿಲ ಮಸ್ತ್ ಅಂದ್ರೆ ಮಸ್ತ್ ಕಾಣತ್ತದ. ಈ ಥರ ದೃಶ್ಯ ನೋಡೋದು ಒಂದು ಖುಷಿ ಫ್ರೆಂಡ್ಸ. ನೋಡಿ ಎಷ್ಟು ಮಸ್ತ್ ಕಾಣತೈತಿ. ಒಂದು ಒಂದು ಸೈಡ್ ಬ್ಲ್ಯಾಕ್, ವೈಟ್, ರೆಡ್ ಎಷ್ಟು ಮಸ್ತ್ ಕಾಣತ್ತದ, ಫುಲ್ ಗ್ರೀನರಿ.
ಫ್ರೆಂಡ್ಸ್, ಎಲ್ಲ ಇದು ಹೊಲಸಾಗ್ಬಿಟ್ಟಿತ್ತು ಫ್ರೆಂಡ್ಸ. ಸೊ ಹಂಗಾಗಿ ಎಲ್ಲ ಕಸ ಗುಡ್ಸ್ಕೊಂಡು ಎಷ್ಟು ಕ್ಲೀನ್ ಕಾಣಕತ್ತೈತಿ ನೋಡಿ. ನಮ್ಮ ಆರು ಆ ಥರ ಆಟ ಆಡ್ತಾರಂತ.
ಹಾಗೇನೆ ಫ್ರೆಂಡ್ಸ, ಸ್ವಲ್ಪ ನಾನು ವಾಕಿಂಗ್ ಮಾಡ್ಬೇಕಂತ ವಾಕಿಂಗ್ ಮಾಡಾಕತ್ತೀನಿ. ಅಲ್ಲಿ ಯಾರು ಅಥರ್ವ ಕರ್ಕೊಂಡು ಸ್ವಲ್ಪ ಆಟ ಆಡ್ಸಾತೀನಿ ಅವರಿಗೆ. ನಮ್ಮ ಅಥರ್ವ ಆಟ ಆಡಾಕತ್ತಿದ್ನ, ರೌಂಡ್ ಹಾಕಾಕತ್ತಿದ್ನ ಫ್ರೆಂಡ್ಸ. ಸೊ ಹಂಗಾಗಿ ಅವ್ರಿಗೆ ಒಂದು ಐದು ನಿಮಿಷ ಆಟ ಆಡಿಸಿ, ನಮ್ಮ ಆರು ಆಟ ಆಡೋಕೆ ವಲ್ಲಂತ, ಸೊ ಹಂಗಾಗಿ ಅವ್ನು ಬಿಟ್ಟು ಅಥರ್ವಾಗ ಆಟ ಆಡಿಸಿದ್ನ ಫ್ರೆಂಡ್ಸ. ಸಂಜೆ ಹಾಕೋತ ಬರಾಕತ್ತೈತಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸೂರ್ಯ ಮುಳುಗಾಕತ್ತಾನ ಫ್ರೆಂಡ್ಸ. ಎಷ್ಟು ಮಸ್ತ್ ಕಾಣಕತ್ತೈತಿ ನೋಡಿ. ಭಾಳ ದಿನದ ಮೇಲೆ ಸೂರ್ಯ ಮುಳುಗೋದು ನೋಡಾಕತ್ತೀನಿ, ಯಾಕಂದ್ರೆ ಬರೀ ಮನೆ ಒಳಗೆ ಒಳಗೆ ಮಳೆ, ಹಿಂಗಾಗಿ ಹೊರಗೆ ಹೋಗಿದ್ದಿಲ್ಲ. ಒಂಥರ ಖುಷಿ ಆಯ್ತು ಇವತ್ತು. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತೈತಿ ನೋಡಿ, ಎಷ್ಟು ಚಂದ ಕಾಣಕತ್ತೈತಿ. ಇದು ಫುಲ್ ನಮಗೆ ಸಮೀಪ ಕಾಣಿಸತ್ತಿತ್ತು, ಸೊ ಹಂಗಾಗಿ ಕ್ಲಿಯರ್ ಕಾಣಕತ್ತಿಲ್ಲ ಫ್ರೆಂಡ್ಸ್. ಸ್ವಲ್ಪ ದೂರ್ಲಿಂತ್ರ ಆದ್ರೆ ಮಸ್ತ್ ಕಾಣ್ತಿತ್ತು ನೋಡಿ. ಫುಲ್ ಕತ್ಲಾಕೋತ ಬರಾಕತ್ತೈತಿ, ಸಂಜೆ ಆಗಾಕತ್ತೈತಿ, ಸೂರ್ಯ ಮುಳುಗು ಮುಳುಗು.
ಜೋಳ ಗೋಧಿ ಹಾಕಿಟ್ಟಾರ ಫ್ರೆಂಡ್ಸ್. ಇದು ಒಟ್ಟ ಮಳಿ ಫುಲ್ ನೋಡ್ತಾ ಇರ್ಬೋದು, ಫುಲ್ ಓಪನ್ ಅಪ್ ಐತಿ, ನೀರು ಹೋಗಲ್ಲಂತ ಏನೂ ಇಲ್ಲಂತ. ಚಲೋ ಅಲ್ಲ ಫ್ರೆಂಡ್ಸ್ ಇದು. ವರ್ಷಾನ್ಗಟ್ಲೆ ಹಿಂಗೆ ಇಡ್ತಾರಂತ, ಒಂದಿಷ್ಟು ನೀರು ಹೋಗಲ್ಲಂತ ಫ್ರೆಂಡ್ಸ್. ಫಸ್ಟ್ ಟೈಮ್ ನಾನು ನೋಡಿದ್ದು. ನೀವು ಯಾರು ನೋಡ್ರಿ ಕಮೆಂಟ್ ಮಾಡಿರಿ. ಮಸ್ತ್ ಐತಿ, ನಾವು ತೊಗೋಬೇಕಂತ ಅನ್ಕೊಂಡಿವಿ ಫ್ರೆಂಡ್ಸ್. ಇಲ್ಲ ಅಂದ್ರೂ ಒಂದು ನಾಲ್ಕು ಚೀಲ ಹಿಡಿತಂತ ಫ್ರೆಂಡ್ಸ್ ಇದು.
ಇಲ್ಲಿ ನಮ್ಮ ಮನೆಯವರು ಬಂದರು ಫ್ರೆಂಡ್ಸ, ಸೊ ಹಂಗಾಗಿ ಕೆಳಗೆ ಹೊಂಟ್ವಿ. ಅವ್ರು ಬಂದು ಅವ್ರಿಗೆ ಚಹಾ ಮಾಡಿ ಕೊಡ್ತೀನಿ.
ಇಲ್ಲಿ ಹಿಟ್ಟು ನಾದಿಟ್ಟಿನಿ. ನಮ್ಮ ಮನೆಯವರು ಏನು ಮಾಡ್ಯಾರಂದ್ರ ತೋರಿಸ್ತೀನಿ ಬರ್ರಿ. ಇಲ್ಲೇ ಇರಲಿ.
ಹ್ಞೂ ಇಲ್ಲ ನೋಡಿ, ಪರೋಟ ತೊಗೊಂಬಂದಾರ ಫ್ರೆಂಡ್ಸ್. ಅದು ಹಿಟ್ಟು ನಾಳೆ ಮಾಡುತ್ತೆ, ಇವಾಗ ಪರೋಟ ಮಾಡುತ್ತೆ. ರೈಸ್ ಮಾಡೀನಿ, ಪಲ್ಯ ಐತಿ ಫ್ರೆಂಡ್ಸ್. ಈ ಪರೋಟಾನ ಸುಟ್ಕೊಂಡ್ಬಿಡ್ತೀನಿ, ಬೇಯಿಸ್ತೀನಿ. ಸಾರಿ, ಬರ್ರಿ.
ಇಲ್ಲಿ ಫೈನಲಿ ನಮ್ಮ ಮನೆಯವರು ನಾನೇ ಬೇಯಿಸ್ತೀನಿ ಬಾ ಈ ಕಡೆ ಪರೋಟ ಅಂದ್ರೆ, ಯಾಕಂದ್ರೆ ಸ್ವಲ್ಪ ಎಣ್ಣೆ ಕಡಿಮೆ ಬೇಯಿಸಿ ಹಾಕ್ತೀನಿ, ಅವ್ರು ಸ್ವಲ್ಪ ಜಾಸ್ತಿ ಹಾಕಿ ಕಟ್ಟಿ ಕಟ್ಟಿ ಬೇಯಿಸ್ಕೋತೀನಿ ಅಂತ ಹಿಂಗೇರಿ ಅವ್ರು ನಿಂತಿದ್ರು, ಬೇಯ್ಸಾಕತ್ತಿದ್ರು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದ ಲೈಕ್, ಶೇರ್, ಕಮೆಂಟ್ ಮಾಡಿ. Okay, bye.